ನನ್ನೆಲ್ಲ ಸ್ನೇಹಿತರಿಗೂ ಈ ವಿಡಿಯೋಗೆ ಮತ್ತೊಮ್ಮೆ ಸ್ವಾಗತ. ಇವತ್ತು ನಾವು ಬಹಳ ಹಿಂದೆ ಒಂದು ತೊಂಬತ್ತು ಎಂಬತ್ತರ ದಶಕದ ಹಿಂದೆ ಆ ಜನ್ರೇಷನ್ ಬಗ್ಗೆ ಮಾತಾಡುವುದಾದರೆ ಅಲ್ಲೊಂದು ಕೆಲವೊಂದು ವಿಚಾರಗಳಿವೆ, ಇಂಟ್ರೆಸ್ಟಿಂಗ್ ವಿಚಾರಗಳು. ಅಂದರೆ ಆ ಕಾಲದಲ್ಲಿ ಹೇಗಿತ್ತು, ಈಗ ಕಂಪ್ಲೀಟ್ ಚೇಂಜಸ್ ಆಗಿದೆ. ಹತ್ತು ಇಪ್ಪತ್ತು ಇಪ್ಪತ್ತೈದು ವರ್ಷಗಳಿಂದ ಫುಲ್ಲು ಡೆವಲಪ್ ಆಗಿದೆ. ಏನು ಅಂದರೆ ಹಿಂದಿನದ್ದು ಎಲ್ಲ ಕಂಪ್ಲೀಟ್ ಮರೆ ಆಗ್ತಾ ಉಂಟು. ಅದರಲ್ಲಿ ಪ್ರಮುಖವಾಗಿ ನಾವು ನೋಡ್ತಾ ಇರೋದು ನೋಡಿ, ಒಂದು ಈ ಡೂಮ್ ಟಿ ಟಿ ವಿ ಇತ್ತು, ಈಗೆಲ್ಲ L E D T V ಬಂದಿದೆ. ಅದೇ ರೀತಿ ಮತ್ತೊಂದು radio, radio ಅಂತೂ ಈಗ ಯಾರ ಕಣ್ಣಿಗೆ ಕಾಣಲಿಕ್ಕೆ ಇಲ್ಲ. ಮತ್ತೊಂದು ಟೇಪ್ ರೆಕಾರ್ಡರ್, ಇದು ಕೂಡ ಮಾಯ ಆಗಿದೆ. ಎಲ್ಲ ಮೊಬೈಲ್ ಬಂದ ಮೇಲೆ ಟಿ ವಿ, ಟೇಪ್ ರೆಕಾರ್ಡರ್ ಮತ್ತು ಇದು radio, ಇದೆಲ್ಲ ಕಂಪ್ಲೀಟ್ ಮಾಯ ಆಗಿದೆ. ಆಗಿನ ಕಾಲದಲ್ಲಿ ನಾವು ಕ್ರಿಕೆಟ್ ಕೇಳ್ತಾ ಇದ್ದದ್ದು, ಕಮೆಂಟ್ರಿ ಕೇಳ್ತಾ ಇದ್ದದ್ದು ಟಿ ವಿ ಇಲ್ಲದವರು ರೇಡಿಯೋದಿಂದಲೇ, ಅಥವಾ ಟೇಪ್ ರೆಕಾರ್ಡ್ರಿಂದ ಒಂದು ಟೇಪ್ ರೆಕಾರ್ಡ್ ಆನ್ ಮಾಡಿ ಅದಕ್ಕೊಂದು ಕ್ಯಾಸೆಟ್, ಆಡಿಯೋ ಕ್ಯಾಸೆಟ್ ಸಿಗ್ತಾ ಇತ್ತು ಆವಾಗ. ಈಗ ಅದು ಕಣ್ಣಲ್ಲಿ ಕಾಣಲಿಕ್ಕಿಲ್ಲ, ಈಗಿನ ಮಕ್ಕಳು ನೋಡಲಿಕ್ಕೂ ಕೂಡ ಇಲ್ಲ ಅಂತಹ ಕ್ಯಾಸೆಟ್. ಆ ಕ್ಯಾಸೆಟ್ ಇತ್ತು, ಆ ಕ್ಯಾಸೆಟ್ ಪ್ಲೇ ಮಾಡಿ ಅದರಲ್ಲಿ ಒಂದು ಆ ಕ್ಯಾಸೆಟನ್ನು ಹೊರತೆಗೆಯುವುದು, ಅದೇ ರೀತಿ ರೆಕಾರ್ಡ್ಸ್ ಬಟನ್ ರೆಕಾರ್ಡ್ಸ್ ಮಾಡಿ ಹಾಡು ಹೇಳುವುದು, ಎಲ್ಲ ತುಂಬ ಮಜಾ ಇತ್ತಾಗ. ಈಗ ಮೊಬೈಲ್ ಪ್ರತಿಯೊಂದು radio, ಟಿ ವಿ ಆಗಲಿ, ಈಗ ಕಂಪ್ಯೂಟರ್ನ ಎಲ್ಲ ಕಾರ್ಯ ಮೊಬೈಲೇ ನಿರ್ವಹಿಸ್ತಾ ಇದೆ. ಈಗ ಈಗಿನ ಮಕ್ಕಳಿಗೆ ಅದು ಸಪ್ರೇಟ್ ಸಪ್ರೇಟ್ ಆಗಿತ್ತು, radio ಇತ್ತು, ಮತ್ತು ಅಲ್ಲಿ ನ್ಯೂಸ್ ನಾವು ರೇಡಿಯೋದಲ್ಲಿ ಕೇಳ್ತಾ ಇದ್ದೆವು, ಅಥವಾ ಟಿ ವಿಯಲ್ಲಿ ಈಗಲೂ ನ್ಯೂಸ್ ಇದೆ, ಅದು ಬೇರೆ ವಿಷಯ. ಆದರೆ ರೇಡಿಯೋದಲ್ಲಿ ಒಂದು ಕರೆಕ್ಟ್ ಒಂದು ಫ್ಯಾಕ್ಟ್ ನ್ಯೂಸ್ ಬರ್ತಾ ಇತ್ತು ಆ ಕಾಲದಲ್ಲಿ. ಅದು time to time time to time ಚಿತ್ರಗೀತೆ ಬರ್ತಾ ಇತ್ತು, ಟೈಮ್ ಟು ಟೈಮ್ ಸಂದರ್ಶನ ಬರ್ತಾ ಇತ್ತು. ಅದೇ ರೀತಿ ಈ ಟೇಪ್ ರೆಕಾರ್ಡ್, ಈ ಫಿಲ್ಮ್ಗಳು ಆಡಿಯೋ ರಿಲೀಸ್ ಆಗುವುದಂದರೆ ಅದೊಂದು ಕ್ಯಾಸೆಟ್ ರಿಲೀಸ್ ಪ್ರೋಗ್ರಾಮ್ ಇತ್ತು. ಈಗ ಕ್ಯಾಸೆಟ್ ರಿಲೀಸ್ ಅಂತೂ ಇಲ್ಲವೇ ಇಲ್ಲ, ಆ ಕ್ಯಾಸೆಟೇ ಇಲ್ಲ, ಮತ್ತು ಕ್ಯಾಸೆಟ್ ರಿಲೀಸ್ ಅಂತ. ಮತ್ತು ಸಿ ಡಿ ಬಂತು, ಆ ಪ್ಲೇಸನ್ನು ಸಿ ಡಿ ಆಕ್ರಮಿಸಿತು. ಸಿ ಡಿ ಕ್ಯಾಸೆಟ್ಗಳು, ಡಿ ವಿ ಡಿ ಕ್ಯಾಸೆಟ್ಗಳು, ಡಿ ವಿ ಡಿ ಪ್ಲೇಯರ್ ಬಂತು. ಅದೆಲ್ಲ ಕಂಪ್ಲೀಟ್ ಈಗ ಮತ್ತೆಲ್ಲ ಈ ಮೊಬೈಲ್ ಒಂದು ಬಂತಲ್ಲ, ಆಮೇಲೆ ಕಂಪ್ಲೀಟ್ ಆಗಿ ಅದೆಲ್ಲ ಮಾಯವಾಯಿತು. ಆಟೋಮೆಟಿಕ್ ಮಾಯ ಆಗ್ತದೆ, ಯಾವುದು ಅಷ್ಟೇ ಅಲ್ಲ, ಹಳೆ ಬೇರು ಹೊಸ ಚಿಗುರು ಅಂತ ಹೇಳ್ತಾರೆ. ಅದೇ ರೀತಿ ಹಳೆಯದು ಮಾಯ ಆಗ್ತದೆ, ಹೊಸತು ಮತ್ತೆ ಬರ್ತಾ ಇರ್ತದೆ. ಅದೇ ರೀತಿ ಈಗ ನಾನು ನಿಮಗೆ ಹೇಳಲಿಕ್ಕಿರೋದು ಒಂದು ಹಳೆಯ ಟೇಪ್ ರೆಕಾರ್ಡರ್, ಒಂದು radio. ಯಾರು ನೋಡಿದವರಿದ್ದರೆ, ಬಹುತೇಕ ಈಗಿನ ಜನ್ರೇಷನ್ನ ಮಕ್ಕಳು ಅದನ್ನು ನೋಡಿದ್ದು ಬಹಳ ಕಡಿಮೆ ಅಂತ ಇರ್ಬೋದು. ಅಂದರೆ ನೋಡಿದ್ರೂ ಅದು ಸ್ವಲ್ಪ ಮರೆತು ಹೋಗುವಂಥ ಸಂಭವ ಕೂಡ ಇದೆ. ಅಂತಹ ಈ ಸಂದರ್ಭದಲ್ಲಿ ಒಂದು radio, ಹಳೆಯ radio, ಹಳೆಯ ಕಾಲದ ಆಗಿನ ಕಾಲ ಹೇಗಿತ್ತಂದರೆ, ಆಗ ಟಿ ವಿ ಕೂಡ ಇರದಂತಹ ಸಮಯದಲ್ಲಿ ಈ radio ಇದ್ದ ಮನೆ ಬಹಳ ರಿಚ್ ಅಥವಾ ಪಾಶ್ ಅಂತ ಹೇಳ್ತಾ ಇದ್ರು. ಅಂದರೆ ಆ ರೇಡಿಯೋದಲ್ಲಿ ಒಂದು ಆ್ಯಂಟನಿ ಹೀಗೆ ಎಳೆದು ಅಲ್ಲಿ ಆಕಾಶವಾಣಿ ಮಂಗಳೂರು ವಾರ್ತೆ ಹೀಗೆಲ್ಲ ಬರ್ತಾ ಇತ್ತು. ಮತ್ತು ಇದೀಗ ಚಿತ್ರಗೀತೆಗಳ ಸಮಯ, ಹಳೇ ಓಲ್ಡ್ ಚಿತ್ರಗೀತೆಗಳು ಹಾಕ್ತಾ ಇದ್ರು. ಅದನ್ನು ಕೂಡ ಎಷ್ಟು ತದೇಕ ಚಿತ್ತದಿಂದ ಜನರು ಕೇಳ್ತಾ ಇದ್ರು. ಅಷ್ಟೇ, ಒಂದು ಅರ್ಧ ಗಂಟೆ ಕಾಲು ಗಂಟೆ ಅಷ್ಟೇ, ಅದನ್ನೇ ಸಂತೃಪ್ತಿ ಪಡ್ ಪಡೆದುಕೊಳ್ತಾ ಇದ್ರು ಆವಾಗ. ನೋಡಿ ಅಥವಾ ಕೇಳಿ, ನೋಡಿ ಅಲ್ಲ ಕೇಳಿ.
ಮತ್ತು ಅದರ ಎಡೆಯಲ್ಲಿ ಸ್ವಲ್ಪ ಸಂದರ್ಶನ, ಕೃಷಿಯ ಬಗ್ಗೆ, ಹೀಗೆ ಹಲವಾರು ರೀತಿ, ಕೆಲವೊಮ್ಮೆ ನಾಟಕ, ಕೆಲವೊಮ್ಮೆ ಈ ಫಿಲ್ಮ್ ಕೂಡ ಅದರಲ್ಲಿ ಪ್ರಸಾರ ಆಗ್ತಾ ಇತ್ತು. ಅಂದರೆ ಕೇಳಲಿಕ್ಕೆ ಮಾತ್ರ, ನೋಡಲಿಕ್ಕೆ ಆಗುದಿಲ್ಲ ಫಿಲ್ಮ್, ಅದನ್ನು ಕೂಡ ನೋಡ್ತಾ ಇದ್ರು ರೇಡಿಯೋದಲ್ಲಿ. ಅಂತಹ ಒಂದು ಒಂದು radio ನನಗೆ ಸಿಕ್ಕಿದೆ ಹಳೆ ಕಾಲದ್ದು, ಅದನ್ನು ನಿಮಗೆ ಈಗ ತೋರಿಸ್ತಾ ಇದ್ದೇನೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದು ಹಳೆಯ ಕಾಲದ radio ನೋಡಿ, ನಿಮಗೆ ತೋರಿಸ್ತಾ ಇದ್ದೇನೆ ನೋಡಿ ಯಾವ ರೀತಿ ಉಂಟು ಅಂತ. ಫಿಲಿಪ್ಸ್ ಇದ್ದು ಕಂಪೆನಿ ಇದ್ದಿದ್ದು. ಎರಡು ಸ್ಪೀಕರ್ ಉಂಟು ದೊಡ್ಡ ದೊಡ್ಡದು. ಆ ಸ್ಪೀಕರಲ್ಲಿ ಇಡೀ ಮನೆ ಕೇಳ್ತಾ ಇತ್ತು. ಅದೇ ರೀತಿ ನೋಡಿ ಇಲ್ಲಿ ರೇಡಿಯೋದ್ದು, ಇದು ಮೀಡಿಯಂ ವೇವ್ ಮತ್ತು ಮತ್ತೊಂದೆಂತ ಉಂಟು ಶಾರ್ಟ್ ವೇವ್ ಅಂತ ನೋಡಿ. ಹಾಗೆ ಮೂರು ಎಫ್ ಎಮ್ ಇರಲಿಲ್ಲ ಆಗ, ಎಫ್ ಎಮ್ ಇರಲಿಲ್ಲ. ಅದೇ ರೀತಿ ಇದು ಟೇಪ್ ರೆಕಾರ್ಡರ್ದು ನೋಡಿ, ಇದು ಪೌಸ್ ಅಂತ, ಅದಕ್ಕೆ ಇದು ಪ್ಲೇ ಮಾಡುವ ಬಟನ್, ಮತ್ತು ಇದು ಸ್ಟಾಪು, ಮತ್ತು ಇದರಲ್ಲಿ ಕ್ಯಾಸೆಟ್ ಈಗ ಹೋಗಿದೆ, ಇದು ಒತ್ತಿದ್ರು ಕೂಡ ಹಾಳಾಗಿದೆ. ಇಲ್ಲಿ ಕ್ಯಾಸೆಟ್ ನೋಡಿ, ಈಗ ಇಲ್ಲಿ ಕ್ಯಾಸೆಟ್ ಹೊರ ಬರ್ತಾ ಇತ್ತು ನೋಡಿ, ಇಲ್ಲಿ ಕ್ಯಾಸೆಟ್ ಹಾಕ್ಲಿಕ್ಕೆ ಆಗ್ತಾ ಇತ್ತು. ಅದೇ ರೀತಿ ಇದು ಫಾಸ್ಟ್ ಮಾಡುವುದು, ಅದೇ ರೀತಿ ಇದು ರಿವರ್ಸ್ ಮಾಡುವುದು, ಅದೇ ರೀತಿ ಇದು ರೆಕಾರ್ಡ್ ಬಟನ್. ಈ ರೀತಿ ಸ್ವಲ್ಪ ಸಿಂಪಲ್ ಆಗಿಯೇ ಇತ್ತು. ಮತ್ತು ಇಲ್ಲಿ ಒಂದು ನೋಡಿ, ಇಲ್ಲಿ ಟೇಪು, ಈ ಕಡೆ ಮಾಡಿದರೆ ಟೇಪು, ಈ ಕಡೆ ಮಾಡಿದರೆ radio ಅಷ್ಟೇ, ಟಕ್ ಅಂತ. ಮತ್ತು ಇದೆಲ್ಲ ನೋಡಿ, ವ್ಯಾಲ್ಯೂಮ್ ಬಟನ್ ಮತ್ತು ಟೋನು, ಬ್ಯಾಲೆನ್ಸ್, ಈಗೆಲ್ಲ ಎಂತ ಬ್ಯಾಲೆನ್ಸಿಂಗ್ ಎಲ್ಲ, ಹಾಗೆಲ್ಲ ಜನರಿಗೆ ಕೂಡ ಅದರದ್ದೆಲ್ಲ ಮಾಹಿತಿ ಇತ್ತು. ಈಗೆಲ್ಲ ಮೊಬೈಲಲ್ಲಿ ಬಟ್ ನಮ್ಮ ಟಚ್ ಸ್ಕ್ರೀನಲ್ಲೇ ಹೀಗೆ ಆಗ್ತದಲ್ಲ, ಆ ಕಾರಣದಿಂದ ಅದರ ಬಗ್ಗೆ ಜಾಸ್ತಿ ಹೇಳಲಿಕ್ಕೆ ಆಗೋದಿಲ್ಲ. ಅದೇ ರೀತಿ ನೋಡಿ ಯಾವ ರೀತಿ ಅಂತ, ಇದು ಬಹಳ ಕಾಸ್ಟ್ಲಿ radio ಆಗಿನ ಕಾಲದ್ದು ನೋಡಿ, ಎಷ್ಟು ದೊಡ್ಡದಿದೆ ಅಂತ, ಇಷ್ಟು ದೊಡ್ಡದಿತ್ತು. ಮತ್ತು ಇಲ್ಲೊಂದು ಆ್ಯಂಟಿನ ಬರ್ತಾ ಇತ್ತು, ಅದೀಗ ಇದರಲ್ಲಿ ತುಂಡಾಗಿ ಹೋಗಿದೆ ನೋಡಿ ಇಲ್ಲಿ. ಅದು ಎಳೆದು ಮತ್ತೆ ಸ್ವಲ್ಪ ಉದ್ದಾಗ್ತಾ ಇತ್ತು, ಆಗ radio ಕ್ಲಿಯರ್ ಆಗಿ ಸಿಗ್ತಾ ಇತ್ತು ನೋಡಿ. ಫಿಲಿಪ್ಸ್ ಕಂಪೆನಿದ್ದು, ಆಗದ್ದು ಕಾಸ್ಟ್ಲಿ. ಅದೇ ರೀತಿ ಇಲ್ಲಿ ನೋಡಿ, ಇದು ಸೆಲ್ ಹಾಕುವುದು, ಇಲ್ಲಿ ಶೆಲ್ ಅದು ಹೋಗಿದೆ, ಅದು ಅದು ಎಲ್ಲಿ ಬಿತ್ತಂತ ಗೊತ್ತಿಲ್ಲ ಈಗ. ಇಲ್ಲಿ ಶೆಲ್ ಹಾಕ್ತಾ ಇದ್ರು ನೋಡಿ, ಶೆಲ್ ಅಂದರೆ ನೋಡಿ ಇದು ಶೆಲ್ ಹಾಕುದು ನೋಡಿ, ಎರಡು ಸೆಲ್ಲ ಮೂರು ಸೆಲ್ಲ ಏನೋ ಇತ್ತು. ಮತ್ತು ಇದು ಬಾಕ್ಸ್ಗೆಲ್ಲ ಕನೆಕ್ಟ್ ಮಾಡೋದು, ಅದೇ ರೀತಿ ತುಂಬ ಇತ್ತು. ಇದು ಕರೆಂಟಿಗೆ ಕೂಡ ಕಲೆಕ್ಷನ್ ಕೊಡಲಿಕ್ಕೆ ಆಗ್ತಾ ಇತ್ತು ಆಗಲೂ ಕೂಡ. ಅದೇ ಇಂತಹ ಒಂದು radio ಆಗಿನ ಕಾಲದಲ್ಲಿ ಬಹಳಷ್ಟು ಕಾಸ್ಟ್ಲಿ ಇದು. ಬಹಳ ಕಾಸ್ಟ್ಲಿ ಅಂದರೆ ಹಣವಂತರ ಮನೆಯಲ್ಲಿ ಮಾತ್ರ ಇದ್ದದ್ದು. ಸಣ್ಣವರೆಲ್ಲ ಸ್ವಲ್ಪ, ಈ ಬಡವರೆಲ್ಲ ಏನು ಸ್ವಲ್ಪ ಚಿಕ್ಕ ಚಿಕ್ಕ radio ಎಲ್ಲ ತಂದು ನ್ಯೂಸ್ ಕೇಳ್ತಾ ಇದ್ರು ಸಂಜೆ ಹೊತ್ತಿಗೆ, ಟೈಮ್ ಟು ಟೈಮ್. ಮತ್ತು ಕೆಲಸಕ್ಕೆ ಹೋಗುವವರಿಗೆ ಕೂಡ ಕೆಲಸಕ್ಕೆ ಹೋಗಲಿಕ್ಕೆ ಆಗ್ತಾ ಇತ್ತು. ಬಹಳಷ್ಟು ಭಾರ ಉಂಟು, ನನಗೆ ಎತ್ತುವಾಗಲೇ ಸಾಕಾಯ್ತು. ಒಂದು ಸಾಧಾರಣ ಒಂದು ಐದು ಕೆ ಜಿ ತನಕ ಇದೆ ಅಂತ, ಅಷ್ಟು ಭಾರ ಉಂಟು ಆಗಿನ ಕಾಲದ್ದಲ್ಲ ಹಾಗೆ. ಮತ್ತು ಇದರದ್ದು ತುಂಬ ಇದು ಹೋಗಿದೆ, ಮಾತ್ರ ಸರಿ ಉಂಟಾ ಇಲ್ವಾ ಅಂತ ಗೊತ್ತಿಲ್ಲ. ಆದರೂ ಕೂಡ ಒಂದು ಡೆಮೋ ತೋರಿಸಿದ್ದು ನಿಮಗೆ ಆವಾಗ ಹೇಗೆಲ್ಲ ಇತ್ತಂತ. ಬಹಳ ಸಿರಿವಂತರು ಮಾತ್ರ ಇಂತಹ radio ಉಪಯೋಗಿಸ್ತಾ ಇದ್ರು, ಜಮೀನ್ದಾರರ ಮನೆಯಲ್ಲಿ ಅಥವಾ ದೊಡ್ಡ ದೊಡ್ಡ ಈ ಗುತ್ತು ಇಲ್ಲು ಹಾಗೆಲ್ಲ ಹೇಳ್ತಾರಲ್ಲ, ಅಂಥವರೆಲ್ಲ ಇಂಥದ್ದು ಉಪಯೋಗಿಸ್ತಾ ಇದ್ರು ಟಿ ವಿ ಬರೋದಕ್ಕಿಂತ ಮುಂಚೆ. ಟಿ ವಿ ಬಂದ ಮೇಲೆ ಕ್ರಮೇಣ ರೇಡಿಯೋದ ಪ್ರಭಾವ ಕಮ್ಮಿ ಆಯಿತು. ಆದರೂ ಕೂಡ ಈ ಸಾಮಾನ್ಯ ಜನರ ಮಧ್ಯೆ radio ಕಾರ್ಯಾಚರಿಸ್ತಿತ್ತು. ಇತ್ತೀಚೆಗೆ ಒಂದು ಇಪ್ಪತ್ತು ವರ್ಷಗಳ ಹಿಂದೆ ಕೂಡ radio ಇತ್ತು, ಕ್ರಿಕೆಟ್ ಮ್ಯಾಚ್ ಕೇಳಲಿಕ್ಕೆ ಮತ್ತೆ ಸ್ವಲ್ಪ ಇದೆಲ್ಲ. ಆ ಬಳಿಕ ಎಫ್ ಎಂ ಮಾತ್ರ ಬಂತು. ಎಫ್ ಎಂ ಬಂದ ಮೇಲೆ ಕೆಲವೊಂದು ಚಾನೆಲ್ ಬಂತು, red F M, big F M, ಅದೇ ರೀತಿ ರೇಡಿಯೋ ಮಿರ್ಚಿ ಇಂಥದ್ದೆಲ್ಲ ಬಂತು. ಆ ಬಳಿಕ ಈ ಮೀಡಿಯಂ ವೇವ್ ಮತ್ತು ಆಕಾಶವಾಣಿ ಮಂಗಳೂರು ಅಂತ ವಾರ್ತೆಗಳು ಓದುತ್ತಿರುವವರು ಅದೆಲ್ಲ ಇತ್ತಲ್ಲ, ಅದೆಲ್ಲ ಆಗಿನ ಒಂದು ಮೆಮೊರೀಸ್. ಈಗ ಆಕಾಶವಾಣಿಯಲ್ಲಿ ವಾರ್ತೆ ಕೇಳುವವರು ಯಾರೂ ಇಲ್ಲ, ಎಲ್ಲೋ ಒಂದು ಸಾವಿರದಲ್ಲಿ ಒಬ್ಬರು ಕೂಡ ಇರಲಿಕ್ಕಿಲ್ಲ. ಈಗ ಟಿ ವಿಯಲ್ಲಿ ಉಂಟಲ್ಲ, ನ್ಯೂಸ್ ಬರ್ತದೆ, ಎಷ್ಟು ಬೇಕಾದರೂ ರಂಗರಂಗಾಗಿ ಮಸಾಲೆ ಸೇರಿಸಿ ಎಲ್ಲ ನ್ಯೂಸ್ ಬರ್ತದೆ. ಆ ಕಾರಣದಿಂದ ಯಾರು ಕೂಡ ರೇಡಿಯೋದಲ್ಲಿ ನ್ಯೂಸ್ ಕೇಳೋದಿಲ್ಲ, ಒಂದು ಹತ್ತು ನಿಮಿಷದ ನ್ಯೂಸ್ ಕೇಳಿ ಏನಾಗಬೇಕು ಅಂತ. ಅದೇ ರೀತಿ ಇಂತಹ ರೇಡಿಯೋಗಳು ಈಗ ಕಣ್ಮರೆ ಆಗ್ತಾ ಇದೆ. ಮುಂದಿನ ಜನ್ರೇಷನ್ಗೆ ಈ radio ಕೂಡ ಕಾಣಲಿಕ್ಕಿಲ್ಲ ಕಣ್ಣಲ್ಲಿ. ಅಂದರೆ ಆಗಿನ ಕಾಲದ ಆವಿಷ್ಕಾರ ಅದೊಂದು ಅದ್ಭುತ. ಅಂದರೆ ಎಲ್ಲಿ ಹಾಡು ಕೇಳ್ತದೆ, ಹೇಗೆ ಕೇಳ್ತದೆ ಅಂತೆಲ್ಲ ಅದ್ಭುತ, ನಮಗೆ ಕೂಡ ಅದ್ಭುತ ಆಗ್ತಾ ಇತ್ತು. ಒಂದು ಸ್ಪೀಕರಲ್ಲಿ ಇದಕ್ಕೆ ಈ ಇದು ನೋಡಿ, ಇದಕ್ಕೆ ಇಲ್ಲಿ ಕಲೆಕ್ಷನ್ ಕೊಟ್ಟು, ಇಲ್ಲೆಲ್ಲ ಕಲೆಕ್ಷನ್ ಕೊಟ್ಟು, ಸ್ಪೀಕರ್ ಕಲೆಕ್ಷನ್ ಕೊಟ್ಟು, ಒಂದು ದೊಡ್ಡ ಸ್ಪೀಕರ್ ತೆಗೆದುಕೊಂಡು ಅದೊಂದು ಅಟ್ಟದಲ್ಲಿ ಹೀಗೆ ಇಟ್ಟು ಅದರ ಮೇಲೆ ಕೊಡಪಾನ ಇಟ್ಟು ಮತ್ತೆ ಹಾಡು ಕೇಳ್ತಾ ಇದ್ವಿ. ಸ್ವಲ್ಪ ಜಾಸ್ತಿ ಇದೆಲ್ಲ ಆಗ್ತದಂತ, ಸ್ವಲ್ಪ ಜಾಸ್ತಿ ಈ ಸೌಂಡ್ ಕೇಳ್ತದೆ, ಮತ್ತೆ ಸ್ವಲ್ಪ ಜಾಸ್ತಿ ಎಲ್ಲ ಎಫೆಕ್ಟ್ ಎಲ್ಲ ಆಗ್ತದಂತ. ಅಂದರೆ ಒಂಥರ ಖುಷಿಯಾಗ ಈ ಕೊಡಪಾನ ಸ್ಪೀಕರ್ಗೆ ದೊಡ್ಡ ಸ್ಪೀಕರ್ ತಗೊಂಡೋಗಿ ಅದಕ್ಕೊಂದು ಅಡ್ಡ ಕೊಡಪಾನ ಹಾಕುದು ಅಟ್ಟದಲ್ಲಿ, ಹಾಗೆಲ್ಲ ಮಾಡ್ತಾ ಇದ್ದೆವು ಆವಾಗ. ಈಗೇನಿಲ್ಲ, ಈಗೆಲ್ಲ ಹೋಮ್ ಥಿಯೇಟರ್ ಎಲ್ಲ ಉಂಟಲ್ಲ ಎಲ್ಲರ ಮನೆಯಲ್ಲಿ ಸಾಧಾರಣ. ಇಲ್ದವರು ಕೂಡ ಮೊಬೈಲಲ್ಲೇ ನೋಡ್ತಾರೆ, ಹೋಮ್ ಥಿಯೇಟರ್ ಕೂಡ ಯಾರಿಗೂ ಅಗತ್ಯ ಇಲ್ಲ, ಈಗೆಲ್ಲ ಮೊಬೈಲಲ್ಲೇ. ಸ್ವಲ್ಪ ಸೌಂಡ್ ಕಿವಿಗೆ ಒಂದು ಬ್ಲೂಟೂತ್ ಹಾಕಿದರೆ ಸಾಕು, ಹಿಂದಿನ ಸ್ಪೀಕರ್ಗಿಂತ ಜೋರಾಗಿ ಅವರಿಗೆ ಕೇಳ್ತಾ ಇರ್ತದೆ, ಬೇರೆಯವರಿಗೆ ಕೇಳದಿದ್ರು ಸಹ. ಅಂತಹ ಸಂದರ್ಭದಲ್ಲಿ ಇದು ಕೂಡ ಎಲೆಕ್ಟ್ರಿಕ್ ಎಲೆಕ್ಟ್ರಾನಿಕ್ ಆದರೂ ಕೂಡ ಇದರ ಹಿಂದೆ ಬಹಳಷ್ಟು ಮೆಮೊರೀಸ್ ಇದೆ. ಈ radio ಅಥವಾ ಟೇಪ್ ರೆಕಾರ್ಡರ್ ಹಿಂದೆ ತುಂಬ ಜನರ, ಕೋಟ್ಯಾನುಗಟ್ಟಲೆ ಜನರ ಮೆಮೊರೀಸ್ ಇದರಲ್ಲಿದೆ. ಹಾಗೆ ಈ ಮೊಬೈಲ್ಗಿಂತ ಜಾಸ್ತಿ ಸವಿ ನೆನಪುಗಳು ಇದರಲ್ಲಿರುವುದು ಜನರಲ್ಲಿ. ಅದೇ ರೀತಿ ಆಗ ಒಂದು ಅಚ್ಚರಿ, ಇದು ಕಾಲದ ಒಂದು ಅಚ್ಚರಿ ಅಂತ ಇತ್ತು, ಅದಾಗಿತ್ತು ಈ radio. ಈಗ ಸಂಪೂರ್ಣವಾಗಿ ಮರೆಯಾಗಿದೆ, ಇನ್ನು ಇದು ಬರುವುದಿಲ್ಲ, ಮತ್ತೆ ವಾಪಸ್ ಈ ಕಾಲ ಕೂಡ ಬರುವುದಿಲ್ಲ, ಇಂತಹ ರೇಡಿಯೋಸ್ಗಳು ಕೂಡ ನಮ್ಮ ಮುಂದೆ ಇನ್ನು ಬರಲಿಕ್ಕಿಲ್ಲ. ಅಂದರೆ ಅಷ್ಟು ಉಂಟಲ್ಲ, ಅಷ್ಟು ಈಗ ಸ್ಪೆಷಾಲಿಟಿ ಉಂಟು ನಮಗೆ, ರೇಡಿಯೋಸ್ ಅಗತ್ಯವೇ ಇಲ್ಲ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಹೇಗಾಯಿತು, ಇದರ ಬಗ್ಗೆ, ಈ radio ಬಗ್ಗೆ ಎಲ್ಲ ನಿಮ್ಮ ಒಂದು ಅನಿಸಿಕೆಯನ್ನು ಕಮೆಂಟ್ ಮೂಲಕ ತಿಳಿಸಿ. ಅದೇ ರೀತಿ ಈ ವಿಡಿಯೋ ಇಷ್ಟ ಆದರೆ ನಿಮಗೆ ಲೈಕ್ ಮಾಡಿ, ಶೇರ್ ಮಾಡಿ. ಅದೇ ರೀತಿ ಸಬ್ಸ್ಕ್ರೈಬ್ ಆಗದವರು ಸಬ್ಸ್ಕ್ರೈಬ್ ಮಾಡಿ, ಫೇಸ್ಬುಕ್ಕಲ್ಲಿ ನೋಡ್ತಾ ಇರುವವರು ಲೈಕ್ ಮಾಡಿ, ಫಾಲೋ ಮಾಡಿ ಅಂತ ಹೇಳಿ ನನ್ನ ಈ ವಿಡಿಯೋ ಇಲ್ಲಿಗೆ ಮುಕ್ತಾಯಗೊಳಿಸ್ತೇನೆ. ಎಲ್ರಿಗೂ thank you, bye bye.